The Kolar times Kannada ನ್ಯೂಸ್ಗೆ ಸ್ವಾಗತ. ರೈತರ ಹಿತ ಕಾಪಾಡುವುದು ಅಧಿಕಾರಿಗಳ ಕರ್ತವ್ಯ: ಸಚಿವ ಸುರೇಶ್. ಅರಣ್ಯ ಒತ್ತುವರಿ ಹೆಸರಿನಲ್ಲಿ ರೈತರನ್ನು ಒಕ್ಕಲೆಬ್ಬಿಸುವುದನ್ನು ತಡೆಯುವಂತೆ ಅರಣ್ಯ ಇಲಾಖೆಗೆ ನಗರಾಭಿವೃದ್ಧಿ ಸಚಿವ ಬಿಎಸ್. ಸುರೇಶ್ ಸೂಚನೆ ನೀಡಿದ್ದಾರೆ. ಕೋಲಾರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ನೇರವಾಗಿ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಇಳಿಯದೆ, ಜಿಲ್ಲಾ ಮಟ್ಟದ ಎಸ್ಐಟಿ ಮೂಲಕ ರಾಜ್ಯ ಮಟ್ಟಕ್ಕೆ ಶಿಫಾರಸ್ಸು ಸಲ್ಲಿಸುವಂತೆ ತಿಳಿಸಿದರು.
ವಿಚಾರ, ಮೊದಲನೇ ವಿಚಾರ ಈ ಸಭೆಯಲ್ಲಿ ನಾವು ಚರ್ಚೆ ಮಾಡಿದಂಥದ್ದು, ರೈತರ ಜಮೀನುಗಳನ್ನು ಅರಣ್ಯ ಇಲಾಖೆಯವರು ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಅದನ್ನು ಮಾಡಬಾರ್ದು ಅಂತೇಳಿ. ಯಾಕಂದರೆ ಜಿಲ್ಲಾ DFOಗೆ ಅಧಿಕಾರ ಇರುವಂಥದ್ದು SIT ಮಾಡಿದ್ದಾರೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಆ ಟೀಮು ರಾಜ್ಯ ಮಟ್ಟದ ಒಂದು SIT team ಇದೆ, ಜಿಲ್ಲಾ ಮಟ್ಟದಲ್ಲಿ ಒಂದು SIT team ಇದೆ. ಈ SIT ಜಿಲ್ಲಾ ಮಟ್ಟದಲ್ಲಿರುವಂಥ ಟೀಮು ರಿಪೋರ್ಟ್ಸ್ ಕೊಡಬೇಕು ರಾಜ್ಯ ಮಟ್ಟದ SIT ಟೀಮ್ಗೆ. ಅವರು ಡಿಸೈಡ್ ಮಾಡ್ತಾರೆ ಯಾವುದು ಅಧಿಕೃತ, ಅನಧಿಕೃತ, ಯಾವಾಗ ಸ್ಯಾಂಕ್ಷನ್ ಆಯಿತು, ಯಾವಾಗ ಆಗಿಲ್ಲ, ಮತ್ತು schedule caste, schedule tribe lands ಅವ್ರಿಗೂ ಸಹ ಆಗಿನ ಕಾಲದಲ್ಲಿ ತಹಶೀಲ್ದಾರ್ ಸ್ಯಾಂಕ್ಷನ್ ಮಾಡಿದ್ದಾರೆ, ಅವರೇ ಸಕ್ಷಮ ಪ್ರಾಧಿಕಾರ ಆಗಿತ್ತು. ಈಗ ಏನು DC ವರೆಗೆ ಪವರ್ಸ್ ಇತ್ತು ಲ್ಯಾಂಡ್ಸ್ ಕೊಡಲಿಕ್ಕೆ ರೈತರಿಗೆ, ಆಗ ತಹಶೀಲ್ದಾರ್ಗೆ ಇತ್ತು. ಆ ಅಧಿಕಾರವನ್ನು ಉಪಯೋಗಿಸ್ಕೊಂಡು ತಹಶೀಲ್ದಾರ್ ಮಾಡಿದ್ರು. ಅದನ್ನು ಸರಿ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ. ಬಟ್ what ever, ಈಗ ಏನೇ ಆದ್ರೂ ಯಾವುದೇ ರೈತರ ಜಮೀನುಗಳಿಗೆ ಫಾರೆಸ್ಟ್ ಅವರು ಹೋಗಬಾರ್ದು ಅಂತ ಹೇಳಿ ನಾನು ಸೂಚನೆ ಕೊಟ್ಟಿದ್ದೀನಿ. ಅದೇ ಪ್ರಕಾರ ಡೆಪ್ಟಿ ಕಮಿಷನರ್ಗೆ ಹೇಳಿದ್ದೀನಿ. ಸೊ ಯಾರೂ ಹೋಗ್ತಾ ಇಲ್ಲ. ಆಮೇಲೆ ಅದ್ರ ಜೊತೆಲಿ ಇನ್ನೊಂದು ರೂಲ್ಸ್ ಬೇರೆ ಇದೆ. 3 ಎಕರೆ ಒಳಗಡೆ ಇರುವಂತಹ ಅದು ಅರಣ್ಯ ಇಲಾಖೆದು ಆದ್ರೂ ಸಹ ಅದನ್ನು ವಾಪಸ್ ತಗೋಬಾರ್ದು ಅಂತ ಕಾನೂನಿದೆ, ಅದನ್ನು ಫಾಲೋ ಮಾಡಬೇಕು ಅಂತ ಹೇಳಿದ್ದೀನಿ. ಅದರಿಂದ ಇದು SIT ರಾಜ್ಯ ಮಟ್ಟದ SIT ಹೋಗೋ ತನಕ ಫಾರೆಸ್ಟ್ ಅವರು ಯಾವುದೇ ರೈತರ ಜಮೀನುಗಳನ್ನು ವಾಪಸ್ ತಗೊಳ್ಳಿಕ್ಕೆ ಅವರಿಗೆ ಅಧಿಕಾರ ಇಲ್ಲ, ಬಲವಂತವಾಗಿ ತಗೋಬಾರ್ದು ಅಂತ, ಒತ್ತುವರಿದಾರರು ವಾಪಸ್ ತಗೋಬಾರ್ದು ಅಂತ ನಾವೆಲ್ಲರೂ ಹೇಳಿದ್ವಿ. ಅದಕ್ಕೆ ಒಪ್ಕೊಂಡಿದ್ದಾರೆ. DC ಸಹ ಅವರೇ ಕಮಿಟಿ ಚೇರ್ಮನ್, ಅವ್ರಿಗೆ ಈ ಕೆಲಸವನ್ನು ವಹಿಸಿದ್ವಿ.
ಈಗಾಗಲೇ ತಗೊಂಡ್ಬಿಟ್ಟಿದ್ದಾರೆ ಸರ್.
ಎಲ್ಲಿ ತಗೊಂಡಿದ್ದಾರೆ? ಇಲ್ಲೇ
ಸರ್, ಈಗ
ಆಗಿದೆ ಸರ್, ಈಗ ಸುಮಾರು.
ಯಾವುದು ಒಕ್ಲೆಬ್ಸಿರೋದನ್ನ ಅದು ಅದೆಂಥದ್ದು ಗಿಡ ಹಾಕಕ್ ಹೋಗಿ ಮೊಳಗೆ ಅದೆಲ್ಲ ಇಲ್ಲ, ಮಾಡಂಗಿಲ್ಲ, ಅದೆಲ್ಲ ಮಾಡಂಗಿಲ್ಲ. As it is where it is condition ಹೇಗಿರ್ತದೋ ಹೇಗಿರ್ತದೋ ಅದೇ ಕಂಡೀಷನಲ್ಲಿ ಇರ್ತದೆ.
ಈ ಹಿಂದೆ ಮಾಡಿರೋದು ಸರ್ ನಾವು ಕೇಳ್ತಿರೋದು.
SIT team, central SIT ಟೀಮ್ಗೆ ಹೋದ ನಂತರ ಅಲ್ಲಿಂದ ರಿಪೋರ್ಟ್ ಬಂದಮೇಲೆ ಈಗ as it is where it is condition ಹಂಗೆ ಇರ್ತದೆ.
ಸರ್ಕಾರ ಸರ್ಕಾರದ ಮಟ್ಟದಲ್ಲಿ ಇದು ಆದೇಶ.